ಆ ಬೆಂಕಿಯ ಹತ್ರಕ್ಕೆ ಹೋಗಿಬಿಟ್ರೆ ಆ ಒಂದು ಬೆಂಕಿಯ ಉಷ್ಣ ಸ್ಪರ್ಶದಿಂದ ಆ ಚಳಿಯ ನಿವಾರಣೆ, ಚಳಿ, ಆ ಶೀತ ಬಾಧೆ ನಿವಾರಣೆ ಇವನಿಗಾಗುತ್ತೆ. ಆದರೆ ಆ ಬೆಂಕಿ ಹತ್ರಕ್ಕೆ ಹೋಗಬೇಕು. ಹೋಗಬೇಕು ಅಂತಂದರೆ ಯಾರ್ಯಾರು ಎಲ್ಲೆಲ್ಲಿದ್ದಾರೋ ಅವರವರು ಅವರಿರುವ ಜಾಗದಿಂದ ಆ ಬೆಂಕಿ ಕಡೆಗೆ ಹೊರಡಬೇಕು. ಹೊರಟು ಒಬ್ಬೊಬ್ಬ ಯಾವ ಮಾರ್ಗದಲ್ಲಿ ಹೋದರೆ ಆ ಬೇಗ ಬೆಂಕಿಯನ್ನು ತಲುಪಲಿಕ್ಕಾಗುತ್ತೋ ಆಯಾ ಮಾರ್ಗಗಳಲ್ಲಿ ಅವರವರು ಆ ಬೆಂಕಿ ಹತ್ರಕ್ಕೆ ಹೋಗಬೇಕು. ಹೋದ ಮೇಲೆ ಅವರಿಗೆ ಆ ಒಂದು ಚಳಿಯ ನಿವಾರಣೆ ಅನ್ನುವುದಾಗುತ್ತೆ. ಒಬ್ಬೊಬ್ಬರು ಒಂದೊಂದು ಮಾರ್ಗದಲ್ಲಿ ಬಂದಿದ್ದಾರೆ. ಯಾರು ಯಾವ ಮಾರ್ಗದಿಂದ ಬೇಕಾದರೂ ಬರಲಿ, ಕೊನೆಗೆ ಎಲ್ಲರೂ ಬಂದು ಸೇರುವುದು ಆ ಬೆಂಕಿ ಹತ್ರಕ್ಕೆ. ಅಲ್ಲಿಗೆ ಬಂದ ಮೇಲೆ ಪುನಃ ಇವನಿಗೆ ಚಳಿ, ಇವನಿಗೆ ಮಾತ್ರ ಹೋಗುತ್ತೆ. ಆ ಬೆಂಕಿ ಹತ್ರಕ್ಕೆ ಹೋಗಿ ನಿಂತ ಮೇಲೆ ಇವನಿಗೆ ಮಾತ್ರ ಚಳಿ ಹೋಗುತ್ತೆ, ಅವನಿಗೆ ಹೋಗುವುದಿಲ್ಲ ಅಂತ ಆಗುವುದಿಲ್ಲ. ಎಲ್ಲರಿಗೂ ಚಳಿ ಹೋಗೇ ಹೋಗುತ್ತೆ. ಅವನು ಎಷ್ಟು ದೊಡ್ಡ ಮಹಾರಾಜ ಬೇಕಾದರೂ ಇರಲಿ, ಒಬ್ಬ ಸಾಮಾನ್ಯ ವ್ಯಕ್ತಿ ಬೇಕಾದರೂ, ಒಬ್ಬ ಶ್ರೀಮಂತ ಆದರೂ ಆಗಲಿ, ಒಬ್ಬ ಸಾಮಾನ್ಯ ವ್ಯಕ್ತಿ ಆದರೂ ಆಗಲಿ, ಒಬ್ಬ ಪಂಡಿತ ಆಗಲಿ, ಪಾಮರ ಆಗಲಿ, ಯಾರು ಬೇಕಾದರೂ ಆಗಲಿ, ಅವರು ಇರುವ ಜಾಗದಿಂದ ಯಾವ ಮಾರ್ಗದಲ್ಲಿ ನಾನು ಆ ಬೆಂಕಿ ಹತ್ರಕ್ಕೆ ಹೋಗ್ಬೋದು ಅನ್ನುವುದನ್ನು ಸರಿಯಾಗಿ ವಿಚಾರ ಮಾಡಿ ಆ ಮಾರ್ಗದಲ್ಲಿ ಅದರ ಹತ್ರಕ್ಕೆ ಹೋದ ಮೇಲೆ ಅವನಿಗೆ ಖಂಡಿತವಾಗಿಯೂ ಆ ಚಳಿಯ ಪರಿಹಾರ ಅನ್ನುವುದಾಗೇ ಆಗುತ್ತೆ. ಇದರೊಳಗೆ ಯಾವ ಸಂದೇಹಕ್ಕೂ ಅವಕಾಶ ಇಲ್ಲ. ಹತ್ತಿರ ಬಂದ ಮೇಲೆ ಆ ಬೆಂಕಿ ಯಾವತ್ತೂ ಸಹ ಇವನಿಗೆ ಮಾತ್ರ ಚಳಿ ಹೋಗಲಾಡಿಸ್ತೀನಿ, ಅವನಿಗೆ ಹೋಗಲಾಡಿಸುವುದಿಲ್ಲ ಅಂತ ಬೆಂಕಿ ಯಾವತ್ತೂ ಹೇಳುವುದಿಲ್ಲ. ಅದಕ್ಕೆ ಆ ಭೇದ ಭಾವನೆ ಇರುವುದಿಲ್ಲ. ಯಾರು ಹತ್ರ ಬರ್ತಾರೋ ಅವರಿಗೆ ಚಳಿ ಹೋಗಲಾಡಿಸುವುದು ಅದರ ಸ್ವಭಾವ, ಬೆಂಕಿಯ ಒಂದು ಸ್ವಭಾವ. ಹತ್ರಕ್ಕೆ ಹೋಗಿಲ್ಲ ಅಂತಂದರೆ ಅವನು ಯಾವನು ಬೇಕಾದರೂ ಆಗಲಿ, ಎಷ್ಟು ದೊಡ್ಡ ಮನುಷ್ಯ ಬೇಕಾದರೂ ಆಗಲಿ, ಅವನಿಗೆ ಚಳಿ ಹೋಗುವುದಿಲ್ಲ. ಹತ್ರ ಬಂದರೆ ಎಂಥವನಿಗೆ ಬೇಕಾದರೂ ಚಳಿ ನಿವಾರಣೆ ಆಗುತ್ತೆ. ದೂರದಲ್ಲಿದ್ದರೆ ಎಂಥವನು ಬೇಕಾದರೂ ಆಗಲಿ, ಅವನಿಗೆ ಚಳಿ ಹೋಗುವುದಿಲ್ಲ. ಇದು ಆ ಬೆಂಕಿಯ ಒಂದು ಸ್ವಭಾವ. ಭಗವಂತನ ಸ್ವಭಾವವು ಹಾಗೆ ಅನ್ನುವಂತಹ ಒಂದು ಉದಾಹರಣೆಯನ್ನು ಶಂಕರರು ಕೊಡ್ತಾ ಇದನ್ನು, ಈ ಶ್ಲೋಕವನ್ನು ವಿವರಣೆ ಮಾಡಿದ್ದಾರೆ. ಅದರಿಂದ ಅಗ್ನಿವದಹಂ ದ್ರಷ್ಟವ್ಯ ಅನ್ನುವಂತಹ ಮಾತನ್ನಲ್ಲಿ ಶಂಕರರು ಬರೆದಿದ್ದಾರೆ. ಆದ್ದರಿಂದ ಇದರಿಂದ ನಾವೇನು ತಿಳ್ಕೊಳ್ಬೇಕು? ಒಬ್ಬೊಬ್ಬರಿಗೂ ಹೇಗೆ ಅಲ್ಲಿ ಒಬ್ಬೊಬ್ಬ ಒಂದೊಂದು ದಿಕ್ಕಿನಲ್ಲಿದ್ದಾನೆ, ಆಯಾ ದಿಕ್ಕುಗಳಿಂದ ಯಾವ ಮಾರ್ಗದಲ್ಲಿ ಹೋದರೆ ನಾವು ಬೆಂಕಿಯನ್ನು ತಲುಪಲಿಕ್ಕಾಗುತ್ತೆ ಅನ್ನುವುದನ್ನು ನಾವು ತಿಳ್ಕೊಂಡು ಅದರಂತೆ ಅದರ ಹತ್ರಕ್ಕೆ ಹೋದಾಗ ನಮ್ಮ ತೊಂದರೆ ಪರಿಹಾರ ಆಗಿ ನಮಗೆ ಸುಖವು ಉಂಟಾಗ್ತಾ ಇದೆ. ಅದೇ ರೀತಿಯಾಗಿ ಒಬ್ಬೊಬ್ಬರು ಒಂದೊಂದು ಕಡೆ ಇದ್ದಾರೆ. ಈಗ ಹೇಳಿದ ಹಾಗೆ ಒಬ್ಬೊಬ್ಬರು ಅವರವರ ಪರಿಸ್ಥಿತಿಗಳು, ಅವರವರ ಯೋಗ್ಯತೆ, ಅವರವರ ಬುದ್ಧಿಶಕ್ತಿ ಇತ್ಯಾದಿಗಳಲ್ಲಿ ಬೇರೆ ಬೇರೆ ರೀತಿಯಂತಹ ವ್ಯತ್ಯಾಸಗಳಿವೆ. ಅವರವರು ಯಾವ ಯಾವ ಮಾರ್ಗದಲ್ಲಿ ನಾವು ಹೋದರೆ ಭಗವದ್ ಅನುಗ್ರಹಕ್ಕೆ ಪಾತ್ರರಾಗಬಹುದು ಅನ್ನುವುದನ್ನು ತಿಳ್ಕೊಂಡು ಅದರಂತೆ ಆ ಭಗವಂತನ ಈಗ ಹೇಳಿದ ಹಾಗೆ ಅನೇಕ ವಿಧವಂತಹ ಮಾರ್ಗಗಳನ್ನು ಶಾಸ್ತ್ರಗಳಲ್ಲಿ ಹೇಳಿದ್ದಾರೆ. ಇದಿಷ್ಟೋ ಮಾರ್ಗಗಳಲ್ಲಿ ಯಾವುದಾದ್ರೂ ಒಂದು ಮಾರ್ಗವನ್ನು ದೊಡ್ಡವರಿಂದ ತಿಳ್ಕೊಂಡು ಅವರಿಂದ ಮಾರ್ಗದರ್ಶನವನ್ನು ಪಡ್ಕೊಂಡು ಆ ಮಾರ್ಗದಲ್ಲಿ ನಾವು ಹೋದರೆ ಭಗವಂತನ ಅನುಗ್ರಹ ಮನುಷ್ಯನಿಗೆ ಖಂಡಿತವಾಗಿಯೂ ಪ್ರಾಪ್ತವಾಗುತ್ತೆ ಅನ್ನುವಂತಹ ವಿಷಯವನ್ನೇ ಈ ಒಂದು ಶ್ಲೋಕದಲ್ಲಿ ಶಂಕರ ಭಗವತ್ಪಾದಾಚಾರ್ಯರು ವಿವರಣೆ ಮಾಡಿದ್ದಾರೆ. ಹಾಗಾಗಿ ಆ ಭಗವಂತನ ಸ್ವಭಾವ ಇದು. ಎಲ್ಲರಿಗೂ ಸಹ ಅನುಗ್ರಹವನ್ನು ಮಾಡಲಿಕ್ಕೆ ಭಗವಂತ ಯಾವಾಗಲೂ ಸಂಸಿದ್ಧನಾಗಿದ್ದಾನೆ. ನಾವು ಆ ಬೆಂಕಿಯನ್ನು ಆಶ್ರಯಿಸಿದ ಹಾಗೆ ಭಗವಂತನ ಆಶ್ರಯಿಸಬೇಕು. ಅದಕ್ಕೆ ಬೇಕಾದಷ್ಟು ಉದಾಹರಣೆಗಳು ಪುರಾಣಗಳಲ್ಲಿವೆ. ಅಂದರೆ ಇದಕ್ಕಾಗಿ ಅನೇಕ ವಿಧವಾದಂತಹ ಉದಾಹರಣೆಗಳು ಪುರಾಣಗಳಲ್ಲಿರುವುದು. ಪುರಾಣಗಳಲ್ಲಿ ಎಷ್ಟೋ ಜನ ಭಕ್ತರ ಬಗ್ಗೆ ವರ್ಣನೆ ಇದೆ. ಪ್ರಹ್ಲಾದನ ಬಗ್ಗೆ ಇದೆ, ಧ್ರುವನ ಬಗ್ಗೆ ಇದೆ, ಗಜೇಂದ್ರನ ಬಗ್ಗೆ ಇದೆ. ಗಜೇಂದ್ರ ಅಂತಂದರೆ ಅದೊಂದು ಆನೆ, ಒಂದು ಪ್ರಾಣಿ. ಒಂದು ಪ್ರಾಣಿಗೆ ಭಗವಂತ ಅನುಗ್ರಹ ಸಿಕ್ಕಿದೆ. ಆದ್ದರಿಂದ ಇದೊಂದು ಪ್ರಾಣಿ, ಇದಕ್ಕೆ ಹೇಗೆ ದೇವರ ಅನುಗ್ರಹ ಆಗುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಅದಕ್ಕೊಂದು ಉದಾಹರಣೆ ಪುರಾಣದಲ್ಲಿದ್ದೇ ಇದೆ. ದ್ರೌಪದಿ ದೇವಿಗೆ ವಿಶೇಷವಾಗಿ ಭಗವಂತನ ಅನುಗ್ರಹ ಪ್ರಾಪ್ತವಾಗಿದೆ. ಆದ್ದರಿಂದ ದ್ರೌಪದಿ ಅಂದರೆ ಅವಳೊಬ್ಬಳು ಸ್ತ್ರೀ, ಸ್ತ್ರೀಯರಿಗೆ ಹೆಂಗೆ ದೇವರ ಅನುಗ್ರಹ ಆಗುತ್ತೆ ಅಂದರೆ ಹಾಗೇ ಆಗುತ್ತೆ. ಅಂಥವರಾದರೂ ದೇವರನ್ನು ಆಶ್ರಯಿಸಿದ ಮೇಲೆ ಅನುಗ್ರಹ ಹಾಗೇ ಆಗುತ್ತೆ. ಆದ್ದರಿಂದ ಅದಕ್ಕೂ ಆ ಒಂದು ಉದಾಹರಣೆ ಇದೆ. ಧ್ರುವ, ಪ್ರಹ್ಲಾದ ಅಂತಂದರೆ ಅವರೆಲ್ಲ ಚಿಕ್ಕ ಮಕ್ಕಳು. ಆ ಚಿಕ್ಕ ಮಕ್ಕಳಿಗೆಲ್ಲ ದೇವರ ಅನುಗ್ರಹ ಹೇಗೆ ಆಗುತ್ತೆ ಅಂತಂದರೆ ಅವ್ರಿಗೂ ಆಗಿದೆ. ಅದಕ್ಕೂ ಉದಾಹರಣೆಗಳಿವೆ. ಈ ರೀತಿಯಾಗಿ ಬೇರೆ ಬೇರೆ ರೀತಿಯಂತಹ ದೃಷ್ಟಾಂತಗಳು ಅನೇಕ ಇವೆ ಪುರಾಣಗಳಲ್ಲಿ. ಒಬ್ಬ ಭಕ್ತ, ಅವನು ಕನ್ನಪ್ಪ, ಅವನಿಗೂ ಭಗವಂತನ ಅನುಗ್ರಹ ಆಗಿದೆ. ಅವನಿಗೆ ಏನ್ರಿ ಬರುತ್ತೆ, ಅವನಿಗೇನು ಬರುವುದಿಲ್ಲ, ಅವನೆಲ್ಲೋ ಕಾಡಲ್ಲಿರುವವನು, ಕಾಡಲ್ಲಿ ಬೇಟೆ ಆಡ್ಕೊಂಡಿರುವವನು, ಅವನೇನು ಓದಿಲ್ಲ, ಏನು ಮಾಡಿಲ್ಲ, ಅವನಿಗೇನು ಬರುತ್ತೆ ಅಂತಂದರೆ ಏನು ಬರಬೇಕಾಗಿಲ್ಲ. ದೇವರ ವಿಷಯದಲ್ಲಿ ವಿಶೇಷವಾದಂತಹ ಶ್ರದ್ಧೆ ಇರಬೇಕು. ಅಂಥವನಿಗೂ ಅನುಗ್ರಹ ಆಗಿದೆ. ಈ ಎಲ್ಲರ ಬಗ್ಗೆ ಪುರಾಣಗಳಲ್ಲಿ ನಾವು ಆರಂಭದಲ್ಲಿ ಹೇಳಿದ ಹಾಗೆ ಇವರೆಲ್ಲರ ಬಗ್ಗೆ ಪುರಾಣಗಳಲ್ಲಿ ಹೇಳುವುದು ಯಾಕೆ ಅಂತಂದರೆ ನಮಗೆಲ್ಲರಿಗೂ ಒಂದು ಮಾರ್ಗದರ್ಶನ ಆಗಬೇಕು ಅನ್ನುವುದಕ್ಕೋಸ್ಕರ. ನಾವು ಆ ಅವರಿಂದ ಮಾರ್ಗದರ್ಶನವನ್ನು ಪಡ್ಕೊಂಡು, ಅವರ ಚರಿತ್ರೆಗಳಿಂದ ಮಾರ್ಗದರ್ಶನ ಪಡ್ಕೊಂಡು ಕಿಂಚಿತ್ತಾದರೂ ಜೀವನದಲ್ಲಿ ಅವರಷ್ಟು ಮಾಡಲಿಕ್ಕೆ ಅದು ಎಲ್ರಿಗೂ ಸಾಧ್ಯವಾಗುವುದು, ಅದು ಕೆಲವರಿಗೆ ಮಾತ್ರವೇ ಆ ರೀತಿಯಾಗಿ ಮಾಡೋಕ್ಕೆ ಸಾಧ್ಯ. ಆದರೆ ಕಿಂಚಿತ್ತಾದರೂ ಅದರೊಳಗೆ ಒಂದಿಷ್ಟನ್ನಾದರೂ ಬೇರೆಯವರು ಮಾಡಿದರೆ ಅವರಿಗೆ ಎಷ್ಟು ಅನುಗ್ರಹ ಆಗಿದೆಯೋ ಅದರೊಳಗೆ ಸ್ವಲ್ಪವಾದರೂ ನಮಗೆ ಆಗಲಿ ಅನ್ನೋದಕ್ಕೋಸ್ಕರ ಆ ಶಾಸ್ತ್ರಗಳಲ್ಲಿ, ಆ ಪುರಾಣಗಳಲ್ಲಿ ಅವರೆಲ್ಲರ ಚರಿತ್ರೆಗಳನ್ನು ವಿಸ್ತಾರವಾಗಿ ವರ್ಣನೆ ಮಾಡಿದ್ದಾರೆ. ಆದ್ದರಿಂದ ಈ ರೀತಿಯಾಗಿ ಮಾಡಿದಾಗ ಆ ಭಗವಂತನ ಅನುಗ್ರಹವು ನಮಗೆ ಪ್ರಾಪ್ತವಾಗುತ್ತೆ. ಕೆಲವರಿಗೆ ಒಂದು ಪ್ರಶ್ನೆ ಬರ್ತಾ ಇರುತ್ತೆ, ನೀವೆಲ್ಲ ಹೇಳ್ತಿದ್ದೀರಿ ತುಂಬ ಭಗವದ್ ಆರಾಧನೆ ಮಾಡಬೇಕು ಮಾಡಬೇಕು ಮಾಡಬೇಕು, ಮಾಡಿದರೆ ಆಗುತ್ತೆ ಆಗುತ್ತೆ ಅಂತ ಹೇಳ್ತಿದ್ದೀರಿ. ಅದರೆಲ್ಲ ನಾವೆಲ್ಲ ಮಾಡ್ತಾನೇ ಇದ್ದೀವಿ, ತುಂಬ ವರ್ಷಗಳಿಂದ ಬಿಡದೆ ಒಂದು ದಿವಸನೂ ಬಿಡದೆ ಮಾಡ್ತಾನೇ ಇದ್ದೀವಿ, ಅಥವಾ ಮಾಡುವವರನ್ನು ನೋಡ್ತಾ ಇದ್ದೀವಿ. ಕೆಲವರು ಮಾಡದೇ ಇರಬಹುದು, ಆದರೆ ಮಾಡುವವರನ್ನು ನೋಡ್ತಿದ್ದಾರೆ, ನೋಡ್ತಾನೇ ಇದ್ದೀವಿ ನಾವು. ನಮಗೆ ಪರಿಚಯದವರಿದ್ದಾರೆ, ಅವರು ತುಂಬ ದೇವರ ಆರಾಧನೆ ಎಲ್ಲ ಇಟ್ಕೊಂಡಿದ್ದಾರೆ ಮನೆಯಲ್ಲಿ ತುಂಬ ದೇವರ ಆರಾಧನೆ ಮಾಡ್ತಾರೆ. ಒಂದು ದಿವಸನೂ ಬಿಡದೆ ನಾವೇನಾದರೂ ಬನ್ನಿ ಅಂತ ಹೇಳಿದ್ರೆ, ಇಲ್ಲ ನಮ್ಗೆ ಬರೋಕ್ಕಾಗಲ್ಲ, ದೇವ್ರ ಪೂಜೆ ಇದೆ ಮನೆಯಲ್ಲಿ, ಕಷ್ಟ, ಆ ಸಮಯಕ್ಕೆ ನಮಗಾಗಲ್ಲ, ದೇವ್ರ ಪೂಜೆ ಮಾಡಬೇಕು ನಾವು ಅಂತ ಬೇರೆ ಹೇಳ್ತಾರೆ. ಹೀಗೆಲ್ಲ ಮಾಡ್ತಾ ಇದ್ದಾರೆ. ಆದರೆ ಅವರಿಗೆ ಹೇಳ್ಕೊಳ್ಳುವಷ್ಟು ತುಂಬ ಏನು ವಿಶೇಷವಾಗಿ ಫಲ ಏನು ಸಿಕ್ಕಿದಂಗೆ ಆಗುವುದಿಲ್ಲ, ಸಿಕ್ಕಿದಂಗೆ ನಮಗೇನು ಅನಿಸುವುದಿಲ್ಲ, ನೋಡ್ತಾನೇ ಇದ್ದೀವಿ, ನಾವು ಅಂದ್ಕೊಂಡಿದ್ದೆಲ್ಲ ಆಗ್ತಾ ಇಲ್ಲ ಅಂತೆಲ್ಲ ಕೆಲವರಿಗೊಂದು ಪ್ರಶ್ನೆ ಬರ್ತಾನೆ ಇರುತ್ತೆ ಮನಸ್ಸು. ತುಂಬ ಜನರಿಗೆ ಆ ಥರ ಒಂದು ಪ್ರಶ್ನೆ. ಕೆಲವೊಂದು ಸಲ ಏನಾಗಿದೆ, ಸ್ವಲ್ಪ ವಿರುದ್ಧವಾಗಿಯೂ ಆಗಿದೆ. ತುಂಬ ದೇವ ಪೂಜೆ ಮಾಡಿದ್ದಾರೆ, ಸ್ವಲ್ಪ ವಿರುದ್ಧವಾಗಿಯೂ ಆಗಿದೆ, ಅದನ್ನು ಸಹ ನಾವು ನೋಡ್ತಾ ಇದ್ದೀವಿ. ಏನು ಕಷ್ಟ ಏನು ಪರಿಹಾರ ಆದಂಗೆ ನಮಗೇನು ಕಾಣುವುದಿಲ್ಲ ಅಂತ ಹೀಗೆಲ್ಲ ಕೆಲವರಿಗೆ ಒಂದು ಪ್ರಶ್ನೆ ಬರ್ತಾ ಇರುತ್ತೆ ಮನಸ್ಸಲ್ಲಿ. ಆದರೆ ಇಲ್ಲಿ ನಾವು ತಿಳ್ಕೊಳ್ಬೇಕಂತ ಒಂದು ವಿಷಯ ಏನು ಅಂದರೆ, ಭಗವದ್ ಆರಾಧನೆ ನಾವು ಶ್ರದ್ಧೆಯಿಂದ ಮಾಡಿದರೆ ಅದು ಎಲ್ಲೂ ಹೋಗುವುದಿಲ್ಲ, ಖಂಡಿತವಾಗಿಯೂ ಒಂದು ದಿವಸ ಅದರ ಫಲ ನಮಗೆ ಸಿಕ್ಕೇ ಸಿಗುತ್ತೆ. ಆದರೆ ಇಲ್ಲಿ ಒಂದು ವಿಷಯ ನಾವೇನು ತಿಳ್ಕೊಳ್ಬೇಕು ಅಂತಂದರೆ, ಮನುಷ್ಯನ ಕರ್ಮಗಳು ಅನೇಕ ಇವೆ, ಅನೇಕ ಜನ್ಮಗಳಾಗಿವೆ, ಅನೇಕ ಜನ್ಮಗಳಲ್ಲಿ ಎಷ್ಟೋ ಕರ್ಮಗಳನ್ನು ಮನುಷ್ಯ ಮಾಡಿದ್ದಾನೆ. ಆ ಎಲ್ಲ ಕರ್ಮಗಳಲ್ಲೂ ಒಂದರ ನಂತರ ಒಂದು, ಒಂದರ ನಂತರ ಒಂದು, ಒಂದರ ನಂತರ ಒಂದು ನಮಗೆ ಫಲಗಳು ಸಿಗ್ತಾ ಇರುತ್ತೆ. ಯಾವ ಕರ್ಮಕ್ಕೆ ಯಾವ ಸಮಯದಲ್ಲಿ ಫಲವನ್ನು ಕೊಡಬೇಕೋ ಅದು ಭಗವಂತನಿಗೆ ಗೊತ್ತಿದೆ. ಆಯಾ ಸಂದರ್ಭದಲ್ಲಿ ಭಗವಂತ ಆಯಾ ಕರ್ಮಗಳ ಫಲವನ್ನು ನಮಗೆ ಕೊಡ್ತಾ ಇರ್ತಾನೆ. ಒಂದರ ನಂತರ ಒಂದು, ಒಂದರ ನಂತರ ಒಂದು ಫಲವನ್ನು ನಮಗೆ ಕೊಡ್ತಾ ಇರ್ತಾನೆ. ಆ ಫಲಗಳು ಸಿಗುವಾಗ ಇನ್ನೊಂದೇನು ಅಂತಂದರೆ, ಆ ಕರ್ಮಗಳಲ್ಲಿ ಕೆಲವು ಕರ್ಮಗಳು ಪ್ರಬಲವಾದಂತಹ ಕರ್ಮಗಳು, ಕೆಲವು ಕರ್ಮಗಳು ದುರ್ಬಲವಾದಂತಹ ಕರ್ಮಗಳು ಅಂತಿದೆ. ಆ ಒಂದು ವ್ಯತ್ಯಾಸ ಇದೆ ಕರ್ಮಗಳಲ್ಲಿ. ಅವುಗಳಲ್ಲೂ ಯಾವುದು ಪ್ರಬಲವಾದಂತಹ ಕರ್ಮವಾಗಿದೆಯೋ ಅದರ ಫಲ ಮೊದಲು ನಮಗೆ ಬರುತ್ತೆ. ಆ ಪ್ರಬಲವಾದಂತಹ ಕರ್ಮವು ಬರುವ ತನಕ, ಆ ಕರ್ಮದ ಫಲವು ಮುಗಿಯುವ ತನಕ ಈ ದುರ್ಬಲವಾದಂತಹ ಕರ್ಮವು ಹಾಗೇ ಇರಬೇಕು, ಅದು ಫಲವನ್ನು ಕೊಡುವುದಿಲ್ಲ. ಅದು ಕ್ಷೀಣವಾದ ಮೇಲೆ ಆಗ ಪುನಃ ಈ ದುರ್ಬಲವಾದಂತಹ ಫಲವು ಕರ್ಮವು ಫಲವನ್ನು ಕೊಡುತ್ತೆ. ಈ ಕರ್ಮಗಳಲ್ಲಿ ಆ ಪ್ರಬಲವಾದ ಕರ್ಮ ಇರುವಾಗ ದುರ್ಬಲವಾದ ಕರ್ಮವು ಸ್ವಲ್ಪ ಕಾಲ ಪ್ರತೀಕ್ಷೆ ಮಾಡಬೇಕಾಗಿ ಬರುತ್ತೆ. ಅದರ ಎದುರಿಗೆ ಇದರ ಬಲ ಕಡಿಮೆ ಆದ್ದರಿಂದ ಸ್ವಲ್ಪ ಕಾಲ ಪ್ರತೀಕ್ಷೆ ಮಾಡಬೇಕಾಗಿ ಬರುತ್ತೆ. ನಾವು ರಸ್ತೆಯಲ್ಲಿ ಹೋಗ್ತಾ ಇದ್ದೀವಿ, ಮಧ್ಯದಲ್ಲೆಲ್ಲ ಒಂದು ರೈಲ್ವೆ ಗೇಟ್ ಬಂತು ಅಂತಂದರೆ ನಾವು ನಿಲ್ಲಬೇಕು, ರೈಲು ಬರ್ತಿದೆ ಅಂತಂದರೆ ನಿಂತ್ಕೊಳ್ಬೇಕು. ಯಾಕಂದರೆ ನಾವು ಯಾವ ಗಾಡಿಯಲ್ಲಿ ಹೋಗ್ತಿದ್ದೀವೋ ಅದಕ್ಕಿಂತ ಪ್ರಬಲವಾದದ್ದು ರೈಲು. ಅದು ಬಂದ ಅದರ ಎದುರಿಗೆ ನಾವು ಹೋಗಿ ನಿಂತ್ಕೊಳ್ಳೋಕ್ಕಾಗೋದಿಲ್ಲ. ಆದ್ದರಿಂದ ಅದು ಬರುವಾಗ ನಾವು ಪಕ್ಕದಲ್ಲಿ ನಿಂತ್ಕೊಳ್ಬೇಕಾಗುತ್ತೆ. ಅಥವಾ ನಾವು ಹೋಗ್ತಾ ಇದ್ದೀವಿ, ಒಂದು ಕಡೆ ಮಾರ್ಗದಲ್ಲಿ ಹೋಗ್ತಾ ಇದ್ದೀವಿ, ಮಧ್ಯದಲ್ಲಿ ಮುಖ್ಯಮಂತ್ರಿ ಕಾನ್ವಾಯ್ ಬಂತು, ಅದು ಬಂತು ಅಂತಂದರೆ ನಿಂತ್ಕೊಳ್ಬೇಕು ನಾವು. ಬೇರೆ ಮನುಷ್ಯನಿಗಿಂತ, ಒಬ್ಬ ಸಾಮಾನ್ಯ ಮನುಷ್ಯನಿಗಿಂತ ಮುಖ್ಯಮಂತ್ರಿ ಅನ್ನೋನು ಪ್ರಬಲ ವ್ಯಕ್ತಿ ಆದ್ದರಿಂದ ಅವನು ಹೋಗುವ ತನಕ ಇವನು ಸ್ವಲ್ಪ ಕಾಯಬೇಕಾಗಿ ಬರುತ್ತೆ. ಅವನು ಹೋದ್ಮೇಲೆ ಬೇಕಾದರೆ ಇವನು ಹೋಗ್ಬೋದು. ಇವನು ಹೋಗಲೇಬಾರ್ದು ಅಂತ ಹೇಳ್ತಿಲ್ಲ, ಆದರೆ ಅವನು ಬರುವಾಗ ಸ್ವಲ್ಪ ಕಾಯಬೇಕು ನೀವು ಅಂತ ಹೇಳ್ತಿದ್ದಾರೆ. ನೀವು ಹೋಗಲೇಬೇಡ, ಈ ಮಾರ್ಗದಲ್ಲಿ ಬರಲೇಬೇಡ ನೀನು ಅಂತ ಹೇಳ್ತಾ ಇಲ್ಲ.
ಬರಬೇಕು, ಇನ್ನು ಓಡಾಡಲಿಕ್ಕೆ ಈ ಮಾರ್ಗ ಇರುವುದು. ಆದರೆ ಆ ಮುಖ್ಯಮಂತ್ರಿ ಬರ್ತಿದ್ದಾರೆ, ಹಾಗಾಗಿ ಸ್ವಲ್ಪ ಹೊತ್ತು ನೀನು ಕಾಯಬೇಕು. ರೈಲು ಬರ್ತಾ ಇದೆ, ಸ್ವಲ್ಪ ಹೊತ್ತು ಕಾಯಬೇಕು. ಸ್ವಲ್ಪ ಹೊತ್ತು ಕಾದು ಒಂದೊಂದು ಸಲ ರೈಲು ಯಾವಾಗಲೂ ನಾವು ಹೋಗುವಾಗೆಲ್ಲ ರೈಲು ಬಂದೇ ಬರುತ್ತೆ ಅದೇ ಸಮಯಕ್ಕೆ ಅಂತಿರಲ್ಲ. ಕೆಲವೊಂದು ಸಲ ರೈಲು ಬರಲ್ಲ, ಬರದೇನೆ ನಾವು ಚೆನ್ನಾಗಿ ಹೋಗ್ಬಿಡ್ತೀವಿ, ಆಚೆ ಈಚೆಯಿಂದ ಆಚೆಗೆ ದಾಟ್ಕೊಂಡು ಹೋಗ್ಬಿಡ್ತೀವಿ. ಕೆಲವೊಂದು ಸಲ ನಾವು ಆಚೆಗೆ ಹೋದ್ಮೇಲೆ ರೈಲು ಬರುತ್ತೆ, ದಾಟಿದ ತಕ್ಷಣ ಬರುತ್ತೆ. ಕೆಲವೊಂದು ಸಲ ಅಲ್ಲಿ ತನಕ ಗೇಟ್ ಹಾಕಿರೋದು ನಾವು ಹತ್ತಿರ ಬಂದ ತಕ್ಷಣ ಹಾಕಿರ್ತಾರೆ, ಕೆಲವೊಂದು ಸಲ ಮೊದಲೇ ಹಾಕಿರ್ತಾರೆ, ಕೆಲವೊಂದು ಸಲ ಸ್ವಲ್ಪ ಜಾಸ್ತಿ ಕಾಯಬೇಕಾಗಿ ಬರುತ್ತೆ, ಕೆಲವೊಂದು ಸಲ ಒಂದಲ್ಲ ಎರಡೆರಡು ರೈಲುಗಳು ಒಟ್ಟೊಟ್ಟಿಗೆ ಬರುತ್ತೆ, ಅಷ್ಟೊತ್ತು ಕಾಯಬೇಕಾಗಿ ಬರುತ್ತೆ. ಒಂದು ಹೋದ್ಮೇಲೆ ಇನ್ನೊಂದು ಬರುತ್ತೆ. ಒಂದು ರೈಲು ಹೋಗಾಯಿತು, ಆಯ್ತಲ್ಲ ಇನ್ನು ಹೊರಡ್ಬೋದಲ್ವ ಅಂದರೆ ಇಲ್ಲ ಇಲ್ಲ ಹೊರಡೋಕ್ಕಾಗೋದಿಲ್ಲ, ಇನ್ನೊಂದು ರೈಲು ಬರ್ತಿದೆ, ಹಾಗಿದ್ದರೆ ಅದು ಬರುವ ತನಕ ಕಾಯಬೇಕು ಅಂತ ಹೇಳೋದು ಅಂತ ಹೇಳ್ತಾರೆ. ಅಂದರೆ ಯಾಕೆ? ಅದು ಪ್ರಬಲ, ಇದು ದುರ್ಬಲವಾದ್ದರಿಂದ ಅದು ಬರುವ ತನಕ ಇವನು ಕಾಯಬೇಕಾಗಿ ಬರುತ್ತೆ. ಹಾಗಂತ ಹೇಳಿ ಇವನು ಹೋಗಲೇಬಾರದು ಅಂತ ಅರ್ಥ ಅಲ್ಲ, ಹೋಗಬೇಕು, ಆದರೆ ಅದಕ್ಕೊಂದು ಸಮಯ ಇದೆ. ಆ ಸಮಯವು ಅನುಕೂಲವಾಗಿ ಬಂದಾಗ, ಸಮಯ ಅನುಕೂಲ ಆಗುವುದು ಅಂತಂದರೆ ಏನರ್ಥ? ನಮಗೆ ಅಂಥ ಒಂದು ಇದಕ್ಕೆ ಪ್ರತಿಬಂಧಕವಾದ, ನಾವು ಯಾವ ಕರ್ಮದ ಫಲವನ್ನು ಪಡೆಯಬೇಕಾಗಿದೆಯೋ ಅದಕ್ಕೆ ಪ್ರತಿಬಂಧಕವಾಗಿರತಕ್ಕಂಥ ಒಂದು ಪ್ರಬಲವಾದ ಕರ್ಮ ಇರಬಾರದು. ಅದಿಲ್ಲ ಅಂತಂದರೆ ನಮಗೆ ಸಮಯ ಅನುಕೂಲ ಆಗಿದ್ದ ಹಾಗೆ ತಕ್ಷಣ ಅದರ ಫಲವು ನಮಗೆ ಪ್ರಾಪ್ತವಾಗುತ್ತೆ. ಇದು ಯಾವ ರೀತಿಯಾಗಿರುತ್ತೆ ಅಂತ ನಾವು ಹೀಗೇ ಇರುತ್ತೆ ಅಂತ ಹೇಳೋಕ್ಕಾಗುವುದಿಲ್ಲ. ಒಂದ್ಸಲಿ ಆಗದರೂ ಆಗಬಹುದು, ಬೇರೆ ರೀತಿಯಾಗೂ ಇರಬಹುದು. ಆ ಕರ್ಮಗಳು ಎಷ್ಟಿವೆ ಮನುಷ್ಯನಿಗೆ ಅಂತಂದರೆ ಅದನ್ನು ತಿಳ್ಕೊಳ್ಳುವಂತಹ ಒಂದು ಅವಕಾಶವನ್ನು ಈಶ್ವರ ಯಾರಿಗೂ ಕೊಟ್ಟಿಲ್ಲ. ಅದು ಬರೀ ಈಶ್ವರ ತನ್ನ ಕೈಯಲ್ಲಿ ಮಾತ್ರವೇ ಇಟ್ಟುಕೊಂಡಿದ್ದಾನೆ. ಯಾವ ಮನುಷ್ಯ ಎಂಥೆಂತಹ ಕರ್ಮಗಳನ್ನು ಮಾಡಿದ್ದಾನೆ ಅನ್ನೋದನ್ನು ತಿಳ್ಕೊಳ್ಳುವಂತಹ ಒಂದು ಶಕ್ತಿಯನ್ನು ಈಶ್ವರ ಯಾರಿಗೂ ಕೊಟ್ಟಿಲ್ಲ. ಆದರೆ ಯಾವುದನ್ನು ಮಾಡಬೇಕು ಅನ್ನುವ ಶಕ್ತಿಯನ್ನು, ಅವಕಾಶವನ್ನು ಈಶ್ವರ ಕೊಟ್ಟಿದ್ದಾನೆ. ಯಾವುದನ್ನು ಮಾಡಬೇಕು, ಯಾವುದನ್ನು ಮಾಡಬಾರದು ಅನ್ನುವಂತಹ ವಿಚಾರವನ್ನು ತಿಳ್ಕೊಳ್ಳುವ ಶಕ್ತಿಯನ್ನು ಭಗವಂತ ಕೊಟ್ಟಿದ್ದಾನೆ. ಆ ಶಕ್ತಿಯನ್ನಿಟ್ಟುಕೊಂಡು ಯಾವುದನ್ನು ಮಾಡಬೇಕು ಅದನ್ನು ಮಾತ್ರ ಮಾಡಬೇಕು, ಯಾವುದನ್ನು ಮಾಡಬಾರದು ಅದನ್ನು ನಾವು ಮಾಡಬಾರದು. ಒಂದು ವೇಳೆ ಮಾಡಬಾರದು ಅಂತ ಹೇಳಿದ್ದನ್ನು ಮಾಡಬಾರದು ಅಂತ ಹೇಳಿದರೂ ನಾವು ಮಾಡಿದ್ದೀವಿ ಅಂತಂದರೆ ಆಗ ಮತ್ತೆ ಪುನಃ ಅದನ್ನು ತಿಳ್ಕೊಳ್ಳುವ ಅವಕಾಶವನ್ನು ಭಗವಂತ ಕೊಡುವುದಿಲ್ಲ. ಒಂದ ಅದನ್ನು ಅನುಭವಿಸಬೇಕು, ಇಲ್ಲ ಅಂತಂದರೆ ಏನೋ ಒಂದು ದೊಡ್ಡ ಒಂದು ಕಠಿಣವಾದಂತಹ ಪ್ರಾಯಶ್ಚಿತ್ತವನ್ನು ಮಾಡಿಕೊಂಡು ಅದರಿಂದ ಹೊರಗೆ ಬರಬೇಕು. ಹೀಗೇ ಇರುತ್ತೆ ಹೊರತು ಆ ತಿಳ್ಕೊಳ್ಳುವುದಕ್ಕಿಂತ ಮೊದಲೇ ಈ ಭಗವಂತ ಏನು ಮಾಡಿದ್ದಾನೆ? ಇಷ್ಟು ದೊಡ್ಡ ಪ್ರಪಂಚವನ್ನು ಸೃಷ್ಟಿ ಮಾಡಿದ್ದಾನೆ. ಈ ಪ್ರಪಂಚದಲ್ಲೇ ಆಯಾ ಜೀವಿಗಳ ಕರ್ಮಗಳಿಗೆ ಅನುಸಾರವಾಗಿ ಅವರವರನ್ನು ಸೃಷ್ಟಿ ಮಾಡಿದ್ದಾನೆ. ಸೃಷ್ಟಿ ಮಾಡಿ ಅವರಿಗೆ ಜೀವನಕ್ಕೆ ಬೇಕಾದಂತಹ ಒಂದು ವ್ಯವಸ್ಥೆಯನ್ನು ಎಲ್ಲ ಕಡೆ ಮಾಡಿಟ್ಟಿದ್ದಾನೆ. ಅದರೊಳಗೂ ಮನುಷ್ಯರಿಗೆ ಬೇಕಾದ ವ್ಯವಸ್ಥೆಯನ್ನು ಒಂದು ಕಡೆ ಮಾಡಿದ್ದಾನೆ. ಎಲ್ಲೋ ಕಾಡಿನಲ್ಲಿರುವಂತಹ ಪ್ರಾಣಿಗಳು, ಕಾಡಿನಲ್ಲಿ ಮನುಷ್ಯ ಜೀವನ ಮಾಡುವುದು ಕಷ್ಟ, ಆದರೆ ಪ್ರಾಣಿಗಳಿಗೆ ಅಲ್ಲೇ ಜೀವನ ಮಾಡೋಕ್ಕೆ ಸಾಧ್ಯವಾಗುವುದು. ಪ್ರಾಣಿಗಳು ಮನುಷ್ಯರ ಮಧ್ಯಕ್ಕೆ ಬಂದರೆ ಅವುಗಳಿಗೆ ಜೀವನ ಮಾಡೋಕ್ಕಾಗಲ್ಲ. ಹಾಗಾಗಿ ಆ ಪ್ರಾಣಿಗಳು ಇರುವಂತಹ ಜಾಗದಲ್ಲೇ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾನೆ.
ನೀರಿನೊಳಗಿರುವಂತಹ ಪ್ರಾಣಿಗಳು, ಆ ಪ್ರಾಣಿಗಳು ನೀರಿಂದ ಹೊರಗೆ ಬಂದರೆ ಜೀವನ ಮಾಡೋಕ್ಕಾಗೋದಿಲ್ಲ, ನೀರೊಳಗೆ ಮಾತ್ರ ಜೀವನ ಮಾಡೋಕ್ಕಾಗುತ್ತೆ. ನಾವು ನೀರೊಳಗೆ ಹೋದರೆ ಅಲ್ಲಿ ನಾವು ಜೀವನ ಮಾಡೋಕ್ಕಾಗೋದಿಲ್ಲ. ಹೀಗೆ ಬೇರೆ ಬೇರೆ ರೀತಿಯಂತಹ ಪ್ರಾಣಿಗಳನ್ನು ಸೃಷ್ಟಿ ಮಾಡಿ ಆಯಾ ಪ್ರಾಣಿಗಳು ಇರುವಂತಹ ಜಾಗದಲ್ಲೇ ಜೀವನಕ್ಕೆ ಬೇಕಾದಂತಹ ಎಲ್ಲ ವ್ಯವಸ್ಥೆಯನ್ನು ಭಗವಂತ ಮಾಡಿಟ್ಟಿದ್ದಾನೆ. ಆದರೆ ಆ ವ್ಯವಸ್ಥೆಯಿಂದ ನಾವು ಫಲವನ್ನು ಪಡ್ಕೊಳ್ಳಬೇಕು ಅಂದರೆ ಸ್ವಲ್ಪ ಪ್ರಯತ್ನ ಮಾಡಬೇಕು, ಸುಮ್ಮನೆ ಹಾಗೆ ಸಿಕ್ಕುವುದಿಲ್ಲ. ವ್ಯವಸ್ಥೆ ಅಲ್ಲಲ್ಲಿ ಮಾಡಿಟ್ಟಿದ್ದಾನೆ, ಆದರೆ ಆ ವ್ಯವಸ್ಥೆಯಿಂದ ಸುಮ್ಮನೆ ಹಾಗೆ ನಾವು ಹೋದ ತಕ್ಷಣ ಎಲ್ಲ ಸಿಕ್ಕಿಬಿಡುತ್ತೆ ಅಂತಲ್ಲ. ನಮ್ಮ ಪ್ರಯತ್ನವನ್ನು ಮಾಡಿಕೊಂಡು ಆ ಪ್ರಯತ್ನದಿಂದ ಆಯಾ ಫಲವನ್ನು ನಾವು ಪಡ್ಕೊಳ್ಳಬೇಕಾಗಿದೆ. ಹಾಗಾಗಿ ಆ ಪ್ರಯತ್ನ ಮಾಡುವಂತಹ ಶಕ್ತಿ ಸಾಮರ್ಥ್ಯಗಳನ್ನು ಭಗವಂತ ಕೊಟ್ಟಿದ್ದಾನೆ. ಅಲ್ಲಲ್ಲಿ ಜೀವನಕ್ಕೆ ಬೇಕಾದ ವ್ಯವಸ್ಥೆಯನ್ನು ಇಟ್ಟಿದ್ದಾನೆ. ಆ ವ್ಯವಸ್ಥೆಯಿಂದ ಫಲವನ್ನು ಪಡ್ಕೊಂಡು ನಮ್ಮ ಜೀವನ ನಡೆಸಲಿಕ್ಕೆ ಬೇಕಾದಂತಹ ಒಂದು ಯುಕ್ತಿಯನ್ನು, ಉಪಾಯವನ್ನು, ಬುದ್ಧಿಶಕ್ತಿಯನ್ನು, ಶಾರೀರಿಕ ಸಾಮರ್ಥ್ಯವನ್ನು ಸಹ ಭಗವಂತ ಕೊಟ್ಟಿದ್ದಾನೆ. ಮತ್ತು ಯಾವುದನ್ನು ಮಾಡಬೇಕು, ಯಾವುದನ್ನು ಮಾಡಬಾರದು ಅನ್ನುವ ವಿಚಾರಗಳನ್ನೆಲ್ಲವುದನ್ನು ಶಾಸ್ತ್ರಗಳಲ್ಲಿ ಉಪದೇಶ ಮಾಡಿದ್ದಾನೆ ಭಗವಂತ. ಭಗವದ್ಗೀತೆ ಇತ್ಯಾದಿಗಳಲ್ಲಿ ಭಗವಂತ ಉಪದೇಶ ಮಾಡಿದ್ದಾನೆ. ಇಷ್ಟೆಲ್ಲ ಮಾಡಿಟ್ಟಿದ್ದಾನೆ. ಈಗ ಮನುಷ್ಯ ಏನು ಮಾಡಬೇಕು ಅಂದರೆ ಭಗವಂತ ಕೊಟ್ಟಿರುವಂತಹ ಈ ಶಕ್ತಿ ಸಾಮರ್ಥ್ಯಗಳನ್ನು, ಬುದ್ಧಿಶಕ್ತಿಯನ್ನು ಉಪಯೋಗ ಮಾಡಿಕೊಂಡು ಯಾವುದನ್ನು ಮಾಡಬೇಕು ಅಂತ ಹೇಳಿದಾರೋ ಅದನ್ನು ಮಾಡಿ, ಯಾವುದನ್ನು ಮಾಡಬಾರದು ಅಂತ ಹೇಳ್ತಿದ್ದಾರೋ ಅದನ್ನು ಬಿಟ್ಟು ಚೆನ್ನಾಗಿ ಉತ್ತಮವಾದಂತಹ ಜೀವನ ನಡೆಸಬೇಕು. ಹಾಗಾಗಿ ಏನು ಮಾಡಬೇಕು ಏನು ಮಾಡಬಾರದು ಅನ್ನುವುದನ್ನು ತಿಳ್ಕೊಂಡು ಅದರಂತೆ ನಡ್ಕೊಳ್ಳಿಕ್ಕೆ ಒಂದು ಸಾಮರ್ಥ್ಯವನ್ನು ಭಗವಂತ ನಮಗೆ ಕೊಟ್ಟಿದ್ದಾನೆ. ಆದರೆ ಆಗಿದ್ದರೂ ಸಹ ಅದನ್ನು ಅತಿಕ್ರಮಣೆ ಮಾಡಿ ನಮ್ಮ ಇಷ್ಟ ಬಂದ ಹಾಗೆ ಮಾಡಿದರೆ ಪುನಃ ಅದನ್ನು ಅನುಭವಿಸಲೇಬೇಕು. ಇಲ್ಲಾಂದರೆ ಒಂದು ಕಠಿಣವಾದಂತಹ ಪ್ರಾಯಶ್ಚಿತ್ತವನ್ನಾದರೂ ಮಾಡಿಕೊಂಡು ಅದರಿಂದ ಹೊರಗೆ ಬರಬೇಕು ಅಷ್ಟೇ. ಅದೇ ಅದಕ್ಕೆ ಇರುವಂತಹ ಮಾರ್ಗ ಬಿಟ್ಟರೆ ಮತ್ತೆ ಪುನಃ ನಾನು ಏನು ಮಾಡಿದ್ದೀನಿ ಏನು ಮಾಡಲಿಲ್ಲ ಅನ್ನೋದನ್ನು ತಿಳ್ಕೊಳ್ಳುವಂಥ ಒಂದು ಯೋಗ್ಯತೆಯನ್ನು ಭಗವಂತ ಕೊಟ್ಟಿಲ್ಲ, ಆ ಒಂದು ಅವಕಾಶವನ್ನು ಭಗವಂತ ಕೊಟ್ಟಿಲ್ಲ. ಹಾಗಾಗಿ ಏನಾದರೂ ಒಂದು ಕೆಲಸ ಮಾಡುವಾಗಲೇ ನಾವು ಯೋಚನೆ ಮಾಡಬೇಕು, ಇದು ಮಾಡಬೇಕಾ ಬೇಡವಾ, ಇದು ಸರಿನಾ ತಪ್ಪಾ, ಏನು ಸರಿ ಏನು ತಪ್ಪು. ಒಂದು ವೇಳೆ ನಮಗೆ ಗೊತ್ತಾಗಲಿಲ್ಲ ಅಂತಂದರೆ ದೊಡ್ಡವರನ್ನು ಕೇಳಬೇಕು, ಅನುಭವಸ್ಥರನ್ನು ಕೇಳಬೇಕು, ಅವರ ಮೂಲಕವಾಗಿ ನಾವು ಆಯಾ ಕೆಲಸಗಳನ್ನು ಮಾಡಬೇಕು. ಹೀಗೆಲ್ಲ ಭಗವಂತ ವ್ಯವಸ್ಥೆ ಮಾಡಿಟ್ಟಿದ್ದಾನೆ. ಆದ್ದರಿಂದ ಏನಾಗುತ್ತೆ ಅಂತಂದರೆ ಆ ಕ್ರಮೇಣ ಒಂದರ ನಂತರ ಒಂದು, ಒಂದರ ನಂತರ ಒಂದು ಭಗವಂತ ನಮಗೆ ಆಯಾ ಫಲಗಳನ್ನು ಕೊಡ್ತಾ ಇರ್ತಾನೆ. ಯಾವಾಗ ಆ ದುರ್ಬಲವಾದಂಥ ಆ ಪ್ರಬಲವಾದಂತಹ ಒಂದು ಕರ್ಮ ಇರುತ್ತೋ ಆಗ ದುರ್ಬಲವಾದಂತಹ ಕರ್ಮವು ಕಾಯಬೇಕಾಗಿರುತ್ತೆ. ಹಾಗಾಗಿ ಆವಾಗ ಏನಾಗುತ್ತೆ ಅಂದರೆ ನಮಗೆ ಫಲ ಸಿಗುವುದರಲ್ಲಿ ಸ್ವಲ್ಪ ತಡ ಆಗುತ್ತೆ. ಹಾಗಂತ ಹೇಳಿ ಅದು ಎಲ್ಲೂ ಹೋಗುವುದಿಲ್ಲ, ಅದು ನಮ್ಮ ಹತ್ರ ಇದ್ದೇ ಇದೆ, ನಮ್ಮ ಕೈಯಲ್ಲಿದ್ದೇ ಇದೆ, ಅದು ಸರಿಯಾದ ಸಮಯಕ್ಕೆ ನಮಗೆ ಪ್ರಾಪ್ತವಾಗಿಯೇ ಆಗುತ್ತೆ. ಯಾವುದೇ ಪ್ರತಿಬಂಧ ಇಲ್ಲ ಅಂದರೆ ತಕ್ಷಣ ನಾವು ಹೋಗ್ಬೋದು. ಒಬ್ಬ ತುಂಬ ಶ್ರೀಮಂತ, ತುಂಬ ಖರ್ಚು ಮಾಡಿ, ಕೋಟಿಗಟ್ಟಲೆ ಖರ್ಚು ಮಾಡಿ ಒಂದು ಸ್ವಂತ ವಿಮಾನ ಬೇರೆ ಇಟ್ಟುಕೊಂಡಿದ್ದಾನೆ.